ಹೇ ದೋಸ್ತ, ಹೆಂಗದಿ? ಏನಾತೋಪ, ಯಾಕೆ ಹಿಂಗದಿ?
ಅಲ್ಲೇ ದೋಸ್ತ, ಏನು ಬಾಳ್ಲೆಪ್ಪ ನಮ್ದು. ಹುಟ್ಟು, ಸಾಲಿಗೆ ಹೋಗು, ಒದಿಸ್ಕೋ, ಓದ್ ಮುಗಿಸಿ ನೌಕರಿಗೆ ಸೇರ್ಕೋ, ಲಗ್ನ ಆಗು, ಮಕ್ಕಳಾಕ್ಕವೆ, ಕಡೆಗೆ ನಮ್ಮ ಬಾಳು. ಇದ್ರ ನಡಕ್ಕೆ ಸಾಲ ಮಾಡು, ದಿಮಾಗ್ ತೋರ್ಸಕ್ ದೊಡ್ಡ ಕಾರ್ ಖರೀದಿ ಮಾಡು, ಮತ್ತೆ ದೊಡ್ಡ ಮನೆ ಖರೀದಿ ಮಾಡು, ಸಾಲ ಮಾಡಿ EMI ಜೋಡಿ ದೋಸ್ತಿ ಮಾಡಿ ಕಡೆಗೆ ನಮ್ಮ ಬಾಳು. ಏನು ಕೇಳ್ತಿ, ಏನು ಹೇಳ್ತಿ? ಅದು ಬರೀ, ಅದು ಬರೀ. ಹಾ, Unknown, unknown, unknown. You know, you know, you know.
ಅದಂಗಲ್ಲೇ.
Unknown, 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 unknown.
ನೀನು ಬಾರಿ ಐದಿ ಬಿಡು, ಸುಮ್ ಬದುಕ್ ಬಾಳೋ ಮಾರಾಯ.
ಏನಾರ ಆಗ್ಲತ್ಲಾಗೆ ಬದುಕಿ ಬಾಳೋಣ ಅಂದ್ರೆ ಇನ್ಶೂರೆನ್ಸ್ ಖರೀದಿ ಮಾಡು, ಸತ್ರೆ ಬೆನಿಫಿಟ್ಸ್ ಬರ್ತದೆ, ಫ್ಯಾಮಿಲಿ ಚಲೋ ಇರ್ತದೆ ಬಿಡು ಅಂತ ಕುಂತ್ರೆ ಕಡಿಕ್ ಅನ್ನಿಸ್ತದೆ ಬದುಕಿ ಸತ್ತ ನಮ್ಮ ಬಾಳು. ಏನ್ ಕೇಳ್ತಿ, ಏನ್ ಹೇಳ್ತಿ? ತಿಂಗಳ ಪಗಾರ್ ಮನೆ ಖರ್ಚಿಗಿಂತ ಟ್ಯಾಕ್ಸ್ ಖರ್ಚಿಗೆ ಜಾಸ್ತಿ ಕೊಟ್ಟು ನಮ್ಮ ಬಾಳು ಏನಂತಿ? ಇದ್ರ ನಡಕ್ಕಿರ್ಲಿ ಬಿಡು, ನೆಟ್ಟಗೆ ಬದುಕು ಬಾಳೋಣ ಅಂದ್ರೆ ಸೊಟ್ಟಗಿರೋ ರಸ್ತಾದಾಗೆ ನೆಟ್ಟಗೆ ಆಫೀಸ್ಗೆ ಹೋಗಕ್ಕಾಗವಲ್ದು. ಇರೋದೆಲ್ಲ ಸೊಟ್ಟಗಿದ್ದು ಇನ್ನೂ ನಾವು ನೆಟ್ಟಗಿರೋಕ್ಕಾಗದೆ ಈ ನಮ್ಮ ಬಾಳು ಏನ್ ಹೇಳ್ತಿ, ಏನ್ ಕೇಳ್ತಿ? ತಾಳಿದವನು ಬಾಳ್ಯಾನಂತ ಹೇಳಾರೆ. ಇಲ್ಲಿ ಜಿಂದಗಿ ಎಲ್ಲ ತಾಳಿ ತಾಳಿ ಆಸೆ ರೊಕ್ಕ ಇರೋ ಬರೋದೆಲ್ಲ ಖಾಲಿ ಖಾಲಿ ಆಗಿ ಈ ನಮ್ಮ ಬಾಳು ಏನ್ ಹೇಳ್ತಿ, ಏನ್ ಕೇಳ್ತಿ? ಅದು ಬರೀ, ಅದು ಬರೀ. Unknown, unknown, unknown. You know, you know, you know.
ಹಂಗಲ್ಲಪ್ಪ,
Unknown, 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 unknown.
ನಿನ್ಗೆ ಯಾಕೆ ಬೇಕಿತ್ತು ಸಾಲ? ಬರೇ ಗೋಳೆ ಆಯ್ತು ನೋಡಿ ನಿಂದು, ಸಾಕಾಗೋಯ್ತು.
ಯಾರೋ ಹೇಳ್ಯಾರೆ ಹಾಸಿಗೆ ಇದ್ದಷ್ಟು ಕಾಲ್ ಚಾಚಪ ಅಂತ. ಇದ್ದಷ್ಟು ಚಾಚಿದ್ರೆ ಸಮಾಜ ಒಪ್ಪಂಗಿಲ್ಲ, ಜಾಸ್ತಿ ಚಾಚಿದ್ರೆ ಬದುಕು ಒಪ್ಪಂಗಿಲ್ಲ. ಯಾವುದು ಬ್ಯಾಡ ಬಿಡು ಸುಮ್ ಕುಂಡ್ರೋಣ ಅಂದ್ರೆ ನಮ್ಮ ಮನಸ್ಸೇ ಒಪ್ಪಂಗಿಲ್ಲ. ಆಸೆ ದುಃಖಕ್ಕೆ ಮೂಲ ಅಂತಾರೆ. ಆಸೆ ಎಲ್ಲ ಮನಸ್ನಾಗ ಬಚ್ಚಿಟ್ಟು ಬದುಕು ಸಾಗ್ಲತ್ಲಾಗೆ ಅಂತ ಕೂಡೋ ನಾವು ಇನ್ಯಾವ ಆಸೆ ದುಃಖಕ್ಕೆ ಮೂಲ? ಕಡೆಗೆ ಅನಿಸ್ತದೆ ಆಸೆ ದುರಾಸೆ ಇವ್ಯಾವೂ ಅಲ್ಲ, ಸುಮ್ಮನೆ ಎಲ್ಲ ಬದಿಗಿಟ್ಟು ಕುಂಡಿರ್ತೀವಿ ನೋಡು, ಕರೆ ಅದು ದುಃಖಕ್ಕೆ ಮೂಲ. ಹಿಂಗೆ ಅನ್ಕೊಂತ ಮತ್ತು ನೆಟ್ಟಗಿರೋಕ್ಕಾಗ್ದೆ ನಮ್ಮ ಬಾಳು ಏನ್ ಹೇಳ್ತಿ, ಏನ್ ಕೇಳ್ತಿ? ಅದು ಬರೀ ನಮ್ದೇನೋ ಆತು ಬಿಡು, ನಮ್ಮ ಮಕ್ಳಿಗೆ ದಾರಿ ತೋರ್ಸೋಣ ಅಂದ್ರೆ ಅವ್ರ ಸಾಲಿನೇ ಹಾದಿ ತಪ್ಕೊಂತೈತಿ.
ಬೇಕಾ ನಿಂಗಿದೆಲ್ಲ?
ಅವೇನ್ ಹೇಳ್ತಾವೆ, ಅವೇನ್ ಕೇಳ್ತಾವೆ ಅವ್ರಿಗೂ ತಿಳಿವಲ್ದು, ಕಡೆಗೆ ನಮಗೂ ತಿಳಿವಲ್ದು. ಇನ್ ನಮ್ಮ ಬಾಳು ಏನ್ ಹೇಳ್ತಿ, ಏನ್ ಕೇಳ್ತಿ? Unknown, unknown, unknown. You know, you know, you know.
ಹಂಗಲ್ಲೇ ಮರೆ.
Unknown, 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 unknown. Unknown, unknown, unknown. You know, you know, you know.
ಹೇ, ಅದಂಗಲ್ಲೇ.
Unknown, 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 unknown.